ಸಂಸದ ಅನಂತ್ ಕುಮಾರ್ ಹೆಗ್ಡೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಏಕವಚನದಲ್ಲಿ ಪದ ಬಳಕೆ ವಿಚಾರ ಹಾಸನದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆ.ಎನ್.ರಾಜಣ್ಣ ಹೇಳಿಕೆ. ಅನಂತ್ ಕುಮಾರ್ ಹೆಗ್ಡೆ ಮನುಷ್ಯನೇ ಅಲ್ಲ, ಅವರು ಒಬ್ಬ ಸಚಿವರಾಗಿದ್ದವರು, ನಾವು ಸಂವಿಧಾನ ಬದಲಾಯಿಸುತ್ತೇವೆ, ಜನ ಅದಕ್ಕೆ ನಮಗೆ ಓಟು ಹಾಕಿರೋದು ಅಂತ ಹೇಳ್ತಾರಲ್ಲ, ಅವರ ತಲೆಯಲ್ಲಿ ಏನಾದರೂ ಬುದ್ಧಿ ಇದೆಯಾ ಎಂದು ವಾಗ್ದಾಳಿ ನಡೆಸಿದರು.
ಅತಿ ಶೀಘ್ರದಲ್ಲೇ ಆಗ್ತದೆ. ಈಗ ಹೈಕಮಾಂಡ್ನಲ್ಲಿ ಏನಾಗಿದೆ, ನಿನ್ನೆ ನಮ್ಮ ಸುರ್ಜೇವಾಲ ಅವರ ಮಗನ ಮದುವೆ ಇತ್ತು. ಅವರು ಕಳೆದ 2-3 ದಿವಸದಿಂದ ಮದುವೆಯಲ್ಲಿ ಬ್ಯುಸಿ ಇದ್ದರು. ಇವತ್ತು ಅವರು ಕೂಡ ಬೆಂಗಳೂರಿಗೆ ಬರ್ತಾರೆ. ನಾಳೆ ನಾಡಿದ್ದು ಎಲ್ಲ ಶಾಸಕರು ಕೂಡ 27ರ ರಾಜ್ಯಸಭಾ ಚುನಾವಣೆಗೆ ಮತದಾನ ಆಗ್ತಕ್ಕಂಥದ್ದು ಅವೆಲ್ಲ ಮನವರಿಕೆ ಮಾಡೋದು, ಅವನ್ನೆಲ್ಲ ಒಟ್ಟಾಗಿಟ್ಟು, ಯಾಕೆಂದರೆ 3 ಜನಕ್ಕೂ ಅಲಾಟ್ ಮಾಡಬೇಕಲ್ಲ ವೋಟರ್ಸು, ಅದೆಲ್ಲ ಮಾಡಿದ್ರಲ್ಲಿ ಇವತ್ತು ಸಂಜೆನೇ ಬಂದು ಆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ತಾರೆ. 22 ಚುನಾವಣೆ ಮಧ್ಯಾಹ್ನದಲ್ಲೆಲ್ಲ ಮುಗಿಯುತ್ತೆ. ಮುಗಿದ ನಂತರ ಲೋಕಸಭಾ ಚುನಾವಣೆಗಳ ಅಭ್ಯರ್ಥಿಗಳ ಬಗ್ಗೆ ಗಮನ ಹರಿಸಿ ಆದಷ್ಟು ಜಾಗ್ರತೆ ಮಾಡ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ಪರ್ಧೆ ಮಾಡಬೇಕು ಅಂತ ಅವ್ರ ಮನಸ್ಸಲ್ಲಿ ಬಂದರೆ ಇಡೀ ದೇಶದಲ್ಲಿ ಯಾವ ಕ್ಷೇತ್ರದಲ್ಲಿ ಬೇಕಾದ್ರೂ ಸ್ಪರ್ಧೆ ಮಾಡ್ಬೋದು. ಎಲ್ಲ ಅವರೇ ಹೇಳ್ತಾರೆ, ಬಿ ಫಾರಂ ಕೊಡೋರು ಅವರು. ಅದರಿಂದ ಅವ್ರಿಗೆ ಬಿಟ್ಟಂಥ ವಿಚಾರ ಅದು. ಅದು ಅವ್ರು ಎಲ್ಲೇ ಸ್ಪರ್ಧೆ ಮಾಡಿದ್ರು ಕೂಡ ನಮಗೆ ಸ್ವಾಗತ ಇದೆ. ನೋಡಿ, ಅಡ್ಡ ಮತದಾನ ನಮ್ಮ ಕಡೆಯಿಂದ ಆ ಕಡೆ ಹೋಗಲ್ಲ, ಆ ಕಡೆಯಿಂದ ನಮ್ಮ ಕಡೆ ಬರ್ತವೆ. ಅಡ್ಡ ಮತದಾನ ಯಾವತ್ತು ಅಧಿಕಾರ ಇರೋ ಕಡೆಯಿಂದ ಇಲ್ಲದ ಕಡೆ ಹೋಗಲ್ಲ, ಅಧಿಕಾರ ಇಲ್ಲದೆ ಇರೋ ಕಡೆಯಿಂದ ಇರೋ ಕಡೆ ಬರ್ತವೆ. ಯಾವುದೇ ಕಾರಣಕ್ಕೆ ಆತಂಕ ಇಲ್ಲ, ಇನ್ನೂ ಹೆಚ್ಚು ಮತ ಬರ್ತವೆ ನಮ್ಗೆ. ನೋಡಿ, ರಾಜಕಾರಣದಲ್ಲಿ ಏನವರು ಕಾಂಗ್ರೆಸ್ ಇಲ್ಲಿ 25 ವರ್ಷ ಇರುತ್ತೆ ಅಂತ ನಾವು ಅವ್ರು ಹೇಳೋಕ್ಕಾಗ್ತದ, ನಿರೀಕ್ಷೆ ಮಾಡೋಕ್ಕಾಗ್ತದ? ನಾವು ಅವ್ರು ಹೇಳಾಗೂ ಇಲ್ಲ, ನಾವು ಅದನ್ನು ನಿರೀಕ್ಷೆ ಮಾಡೋಗೂ ಇಲ್ಲ. ಅವ್ರು ಹಂಗೆ ಹೇಳ್ತಾರೆ, ನಾವೆಲ್ಲ ಹೇಳ್ತೀವಿ ಇನ್ನೂ 25 ವರ್ಷ ನಾವೇ ಇರೋದು ಅಂತಕ್ಕಂಥ ವಿಶ್ವಾಸ ನಮಗಿದೆ. ಈಗ ಅನಂತ್ ಕುಮಾರ್ ಮನುಷ್ಯನೇ ಅಲ್ಲ ಅವರು. ಅವರು ಸಚಿವರಾಗಿ ನಾವು ಸಂವಿಧಾನ ಬದಲಿಸ್ತೀವಿ, ಅದಕ್ಕೆ ಬಂದಿರೋದು ನಾವು, ಜನ ಅದಕ್ಕೆ ಓಟ್ ಹಾಕಿರೋದು ನಮಗೆ ಅಂತ ಹೇಳಿದ್ರೆ ತಲೆಯಲ್ಲಿ ಏನೋ ಬುದ್ಧಿ ಇದೆಯಾ?